ಮೊನ್ನೆ ಸೆರೆ ಹಿಡಿದಿದ್ದಂಥ ತಣ್ಣೀರ್ ಕಾಡಾನೆ ಸಾವನ್ನಪ್ಪಿದೆ. ಹೌದು, ನಿಜಕ್ಕೂ ಈ ಸಾವಿಗೆ ಕಾರಣ ಏನು, ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮೊನ್ನೆ ಬೇಲೂರು ತಾಲೂಕಿನ ಬೆಕ್ಕೋಡ್ನಲ್ಲಿ ಸೆರೆ ಹಿಡಿದಿದ್ದಂಥ ಈ ತಣ್ಣೀರು ಕಾಡಾನೆಯನ್ನು ಬೇ ಬಂಡೀಪುರ ಫಾರೆಸ್ಟ್ಗೆ ಇದು ಸ್ಥಳಾಂತರಿಸಲಾಗಿರ್ತದೆ. ಇದು ಅಲ್ಲೇ ನಡ್ಕೊಂಡು ಇದು ಕೇರಳ ಬಾರ್ಡರ್ ಕೂಡ ದಾಟಿರುತ್ತೆ. ಇನ್ನು ಕೇರಳದಲ್ಲೇ ಇದ್ದಂಥ ಅಕ್ಕಪಕ್ಕ ಮನೆಗಳಿಗೆ ತೊಂದರೆ ಕೊಡ್ತು ಅಂತ ಕೂಡ ಹೇಳಲಾಗುತ್ತೆ. ಆದರೆ ಅಲ್ಲಿ ಕೇರಳದಲ್ಲಿ ಇದ್ದಂಥ ಸೂರ್ಯ ಮತ್ತು ವಿಕ್ರಮ್ ಎರಡು ಕಾಡಾನೆಯನ್ನು, ಎರಡು ಸಾಕಿದ ಆನೆಗಳನ್ನು ಬಳಸಿ ಕೇರಳ ಕ್ಯಾಪ್ಚರ್ ತಂಡ ಕ್ಯಾಪ್ಚರ್ ಕೂಡ ಮಾಡುತ್ತೆ. ಮತ್ತೆ ಅದಕ್ಕೆ ಓವರ್ ಡೋಸ್ ಇಂಜೆಕ್ಟ್ ಕೂಡ ಮಾಡ್ತಾರೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಒಂದು ತಿಂಗಳ ಹಿಂದೆ ಬಿಕ್ಕೋಡ್ನಲ್ಲಿ ಕೂಡ ಇದೇ ರೀತಿ ಇಂಜೆಕ್ಷನ್ ಕೊಟ್ಟು ಹಿಡಿದುಕೊಂಡು ಹೋಗಿ ಬಂಡೀಪುರ ಫಾರೆಸ್ಟ್ಗೆ ಬಿಟ್ಟಿದ್ದರು. ಇದು ಕೇರಳಗೆ ಹೋಗಿತ್ತು. ಸದ್ಯ ಅಲ್ಲಿ ಹೋದಾಗ ಈಗ ಅಲ್ಲೂ ಕೂಡ ಓವರ್ ಡೋಸ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ ಅರಣ್ಯಾಧಿಕಾರಿಗಳು ಹೋಗಿ ತೆಗೆದುಕೊಂಡು ಬರ್ತಾರೆ. ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಅದು ಲಾರಿ ಕುಸಿದು ಬಿದ್ದೋಗುತ್ತೆ. ಮೊದಲೇ ಓವರ್ ಡೋಸ್ ಆಗಿದ್ದ ಪರಿಣಾಮ ಎರಡು ಬಾರಿ ಇಂಜೆಕ್ಷನ್ ಕೂಡ ಬಿದ್ದಿರೋದ್ರಿಂದ ಕೈಯಿಂದನೇ ಈ ಪಾಪಿಗಳು ಕೊಂದರು ಅಂತಲೇ ಹೇಳ್ಬೋದು. ಈಗ ಕೇರಳದ ಅರಣ್ಯಾಧಿಕಾರಿಗಳು ಕೈಯಿಂದನೇ ಕೊಂದಿದ್ದಾರೆ ಈ ಪಾಪಿ.